Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದುಬಿಟ್ಟು ಬೀಡ್ಸ್ ಕುಚ್ಚನ್ನು ತೋರಿಸ್ತಾ ಇದ್ದೀನಿ. ಈ ಬೀಡ್ಸ್ ಕುಚ್ಚು ಬಂದುಬಿಟ್ಟು ತುಂಬ ಬೇಗನೆ ಹಾಕ್ಬೋದು. ಬೇಗ ಅಂದರೆ ನಿಮಗೆ 45 ಮಿನಿಟ್ಸ್ ಟೈಮ್ ತಗೊಳ್ಳುತ್ತೆ ಫ್ರೆಂಡ್ಸ್. 45 ಮಿನಿಟ್ಸಲ್ಲಿ ನಾವು ಸ್ಯಾರಿ ಫುಲ್ ನೀಟಾಗಿ ಫಿನಿಶಿಂಗ್ ಮಾಡ್ಬೋದು. ಬೇಕಾಗುವ ಮೆಟೀರಿಯಲ್ಸನ್ನು ನೋಡೋಣ ಬನ್ನಿ. ನೋಡಿ, ಇಲ್ಲಿ ಗೋಲ್ಡನ್ ಜರಿ ಬೀಡ್ಸು, ಹಾಗೇನೆ ಒಂದು ಹೆಮ್ಮಿಂಗ್ ನೀಡಲು, ಎರಡು ದಾರ ತಗೊಂಡಿದ್ದೀನಿ. ಬೀಡ್ಸ್ ಬಂದುಬಿಟ್ಟು ನೋಡಿ ಈ ರೀತಿ ಆಗಿರ್ತಕ್ಕಂತಹ ಬೀಡ್ಸನ್ನು ತಗೊಂಡಿದ್ದೀನಿ ನಾನು. ಇದನ್ನು ಬಂದುಬಿಟ್ಟು ಗದೆ ಬೀಡ್ಸ್ ಅಂತಾರೆ. ಗದೆ ಬೀಡ್ಸ್ ಅಂದರೆ ಕೊಡ್ತಾರೆ ಫ್ಯಾನ್ಸಿ ಸ್ಟೋರಲ್ಲಿ. ನೋಡಿ, ಇಷ್ಟು ಮೆಟೀರಿಯಲ್ಸ್ ಬೇಕಾಗುತ್ತದೆ ಈ ಡಿಸೈನ್ ಮಾಡುವುದಕ್ಕೆ. ನೋಡಿ, ನಾನು ದಾರ ಬಂದುಬಿಟ್ಟು ಸೂಜಿಗೆ ನಾನು ಎರಡು ದಾರ ತಗೊಂಡಿದ್ದೆ ಅಲ್ಲ, ಎರಡು ದಾರದಲ್ಲಿ ನಾನು 20 ಲೇಯರ್ಸ್ ಅಷ್ಟೇ ಸುತ್ಕೊಂಡಿದ್ದೀನಿ. 20 ಲೇಯರ್ಸ್ ಸುತ್ಕೊಂಡ್ಬಿಟ್ಟು ನೋಡಿ ಈ ರೀತಿಯಾಗಿ ಹಾಕ್ಕೋಬೇಕು ಫ್ರೆಂಡ್ಸ್. ನೋಡಿ, ಇದನ್ನು ನಾನು ಬೀಡ್ಸನ್ನು ಹಾಕ್ಕೊಂಬಿಟ್ಟು 2ರಿಂದ 3 ರೌಂಡನ್ನು ಸುತ್ಕೊಂಡ್ಬಿಟ್ಟು ನಾಟ್ ಹಾಕ್ಬಿಟ್ಟು ಹೆಮ್ಮಿಂಗ್ ಸೂಜಿನ ಸೆಂಟ್ರಿಗೆ ಸುಚ್ಚಿಬಿಟ್ಟು ಈ ರೀತಿಯಾಗಿ ಎಳ್ಕೊಂಬಿಟ್ಟು ನಿಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟುದ್ದು ಕಟ್ ಮಾಡಿಬಿಡೋದು ಅಷ್ಟೇ. ನಾನಿಲ್ಲಿ ಬಂದುಬಿಟ್ಟು 1 ಇಂಚು ನೋಡಿ, 1 ಇಂಚ್ ಗ್ಯಾಪನ್ನು ಬಿಟ್ಬಿಟ್ಟು ಸೂಜಿನ ಈ ರೀತಿಯಾಗಿ ಕೆಳಗಡೆಯಿಂದ ಮೇಲ್ಗಡೆಗೆ ಎಳ್ಕೋಬೇಕು. ನಂತರ ಸೂಜಿಯ ಒಳಗಡೆನೆ ಒಂದು ಬೀಡ್ಸನ್ನು ಹಾಕ್ಕೊಂಬಿಟ್ಟು ಈ ರೀತಿಯಾಗಿ ದಾರನ ಎಳ್ಕೊಳ್ಳೋಣ. ನಾನು 1 ಇಂಚನ್ನು ಬಿಟ್ಬಿಟ್ಟು ಎಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈ ಡಿಸೈನ್ ಹಾಕಬೇಕಾದ್ರೆ ಸ್ಯಾರಿನ ನಾವು ಸೀದಾನೇ ಹಾಕ್ಕೋಬೇಕು, ಉಲ್ಟಾ ಹಾಕೊಬಾರ್ದು. ನೋಡಿ, ಇವಾಗ ನಾನು ಗೋಲ್ಡನ್ ಜರಿನ ಕಟ್ ಮಾಡ್ಕೊಂಬಿಟ್ಟು ಈ ರೀತಿಯಾಗಿ ಸುತ್ಕೊತೀನಿ ಒಂದು 2ರಿಂದ 3 ರೌಂಡು. ನೋಡಿ, ಈ ರೀತಿಯಾಗಿ ಒಂದು 2ರಿಂದ 3 ರೌಂಡ್ ಸುತ್ಕೊಂಡ್ಬಿಟ್ಟು ಒಂದೆರಡು ನಾಟ್ ಹಾಕ್ತೀನಿ. ಟೈಟಾಗಿ ನಾಟ್ ಹಾಕ್ಬಿಟ್ಟು ಈ ರೀತಿಯಾಗಿ ಹೆಮ್ಮಿಂಗ್ ನೀಡಲ್ನ ಸೆಂಟ್ರಿಗೆ ಸುಚ್ಚಿಬಿಟ್ಟು ಗೋಲ್ಡನ್ ಜರಿ ಏನಿರುತ್ತೆ ಅದನ್ನು ಒಂದೇ ತೋರಿಸ್ಬಿಟ್ಟು ಕಟ್ ಮಾಡೋದು ಅಷ್ಟೇ. ನೋಡಿ, 1 ಇಂಚ್ ಗ್ಯಾಪ್ ಸಾಕು, ಸರಿ ಹೋಗುತ್ತೆ. ಇದು ತುಂಬ ಸುಲಭ ಈ ಡಿಸೈನ್ ಹಾಕುವುದು. ಒಂದು ಟೈಮ್ ಕೂಡ ಅಷ್ಟೇ ಬೇಗ ಆಗೋಗ್ಬಿಡುತ್ತೆ. 45 ನಿಮಿಷ ಇದ್ದರೆ ಸಾಕು, ಒಂದು ಸ್ಯಾರಿ ಫುಲ್ ನೀವು ಕಂಪ್ಲೀಟ್ ಮಾಡ್ಬೋದು. ನೋಡುವುದಕ್ಕೂ ಕೂಡ ಅಷ್ಟೇ ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಿ ಕಾಣುತ್ತೆ. ಯಾಕಂದರೆ ದಾರ ನಮಗೆ ಜಾಸ್ತಿ ಸುತ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಸೊ ಅದರಿಂದಾಗಿ ನಮಗೆ ಈ ಡಿಸೈನ್ ತುಂಬ ಬೇಗ ಆಗಿಬಿಡುತ್ತೆ. ನೋಡ್ತಾ ಇದ್ದೀರಲ್ಲ, ಇಷ್ಟೇ ಈ ಕುಚ್ಚು ಕಟ್ಟುವುದು. ನೋಡಿ, ನಾನು ಆಲ್ರೆಡಿ ಇಲ್ಲಿ ಅರ್ಧ ಸ್ಯಾರಿನ ಫುಲ್ ಫಿನಿಶ್ ಮಾಡಿಬಿಟ್ಟಿದ್ದೀನಿ. ಅರ್ಧ ಸ್ಯಾರಿ ಏನು ಮುಕ್ಕಾಲು ಸ್ಯಾರಿ ಆಲ್ಮೋಸ್ಟ್ ನನಗೆ ಫಿನಿಶ್ ಆಗಿದೆ. ಇನ್ನು ಮಿಕ್ಕಿರೋದನ್ನು ಕೂಡ ನಾನು ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊತೀನಿ. ಇದೇ ರೀತಿಯಾಗಿ ಕಂಟಿನ್ಯೂ ಮಾಡಿದ್ಮೇಲೆ ನೋಡಿ ಈ ರೀತಿಯಾಗಿ ಕಾಣಿಸುತ್ತೆ ಕುಚ್ಚು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಈ ಡಿಸೈನು ಕೂಡ. ಒಂದು ಒಂದು ಇಂಚು ಗ್ಯಾಪ್ ಬಿಟ್ಬಿಟ್ಟು ಹಾಕ್ಕೊಳ್ಳೋದು ಅಷ್ಟೇ. ನಿಮಗೆ ಟೈಮ್ ಸೇವ್ ಆಗಬೇಕಂದ್ರೆ ಈ ಡಿಸೈನ್ ಹಾಕೋಬೋದು. ಇಷ್ಟೇ ಫ್ರೆಂಡ್ಸ್ ಈ ಡಿಸೈನ್ ಹಾಕುವುದು. ಯಾರಿಗಾದ್ರೂ ಇಷ್ಟ ಆಗಿದರೆ please subscribe to my channel.